ವೃದ್ಧ ಸ್ತ್ರೀಯರಿಗೆ, ಪುರುಷರಿಗೆ ಆಶ್ರಯವನ್ನು ಕೊಟ್ಟು ಅವರ ಎಲ್ಲ ಜವಾಬ್ದಾರಿಯನ್ನು ನೋಡ್ಕೊಳ್ತಾ ಇರುವಂತಹ ಶ್ರೀಮತಿ ಮಂಜುಳಮ್ಮ ಅವರದ್ದು ಬಹಳ ದೊಡ್ಡ ಸಾಧನೆ, ದೊಡ್ಡ ಪ್ರಯತ್ನ. ಆದ್ರಿಂದ ನೀವೆಲ್ಲರೂ ನಿಮ್ಮಿಂದ ಆದಷ್ಟು ಸಹಾಯವನ್ನು ಅವರಿಗೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ವಸ್ತುಗಳ ರೂಪದಲ್ಲಿ ಸಹಾಯ ಮಾಡುವುದು ಇದ್ದೇ ಇದೆ, ಜೊತೆಯಲ್ಲಿ ಹಣದ ರೂಪದಲ್ಲಿ ಕೂಡ ಸಹಾಯ ಮಾಡಬೇಕು. ಯಾಕಂದ್ರೆ ಯಾವಾಗ ಏನು ಅವಶ್ಯಕತೆ ಇರುತ್ತೆ ಅವರಿಗೆ ಅಂತ ನಮ್ಗೆ ಗೊತ್ತಿರಲ್ಲ. ಆದ್ರೆ ಆ ವೃದ್ಧ ಜನಗಳ ಜೊತೆಯಲ್ಲಿಯೇ ಇರುವಂತಹ ಅವರಿಗೆ ಏನೇನೋ ಅವಶ್ಯಕತೆಗಳು ಇರಬಹುದು. ಆ ಎಲ್ಲ ವಸ್ತುಗಳನ್ನು ನಾವು ಅವರಿಗೆ ತಲುಪಿಸ್ಲಿಕ್ಕಾಗಲ್ಲ. ಮತ್ತು ನಾವು ಕೊಟ್ಟಂತಹ ವಸ್ತು ಅವರಿಗೆ ಬಳಕೆ ಆಗತ್ತೋ ಇಲ್ಲ ಅದು ನಮ್ಗೆ ಗೊತ್ತಿಲ್ಲ. ಆದ್ರೆ ಹಣದ ರೂಪದಲ್ಲಿ ನಾವು ಸಹಾಯವನ್ನು ಮಾಡೋದಾದ್ರೆ ಆ ಹಣವನ್ನು ಅವರು ಖಂಡಿತ ಸದ್ವಿನಿಯೋಗಗೊಳಿಸ್ತಾರೆ. ಆದ್ರಿಂದ ನಾವು ಸ್ವಾಮಿ ವಿವೇಕಾನಂದರ ಜನ್ಮದಿನದ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಯೋಜಿಸ್ತಾ ಇರುವಾಗ ನಾವೆಲ್ಲರೂ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಹಣ ಸಹಾಯವನ್ನು ಅವ್ರಿಗೆ ಮಾಡೋದಾದ್ರೆ, ಅವ್ರೇನ್ ಹೇಳಿಲ್ಲ ಪಾಪ, ನಾನಾಗಿ ಹೇಳ್ತಾ ಇದ್ದೇನೆ, ಅವರೇ ದಾನ ಮಾಡಬೇಕು. ದಾನ ಮಾಡೋದ್ರಿಂದ ಯಾರು ಪಡ್ಕೊಳ್ತಾರೋ ಅವರೆಲ್ಲ ಕೊಡುವವನು ಧನ್ಯ ಆಗ್ತಾನೆ. ಅವನು ಪಡ್ಕೊಳ್ಳುವವನು ಇರುವುದರಿಂದಲೇ ಇವನಿಗೆ ದಾನ ಮಾಡುವ ಅವಕಾಶ ಸಿಕ್ಕಿದೆ. ಮನುಷ್ಯನ ಹಣ ಇದೆಯಲ್ಲ, ಹಲವಾರು ಕಡೆಗಳಿಂದ ಅಶುದ್ಧ ಆಗ್ತಾ ಇರುತ್ತೆ. ದಾನದ ಮೂಲಕ ಹಣ ಶುದ್ಧ ಆಗುತ್ತೆ. ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, ವ್ಯಾಸ ಮಹರ್ಷಿಗಳು ಹೇಳಿದ್ದಾರೆ, ಕಲಿಯುಗಕ್ಕೆ ಅತ್ಯಂತ ಶ್ರೇಷ್ಠವಾದ ಮಾರ್ಗ ದಾನ ಮಾಡುವುದು. ದಾನವನ್ನು ಮಾಡಬೇಕು. ಅನ್ನದಾನಕ್ಕಿಂತ ಶ್ರೇಷ್ಠವಾದದ್ದು ಪ್ರಾಣದಾನ. ಪ್ರಾಣದಾನ ಅಂದ್ರೇನು? ಯಾರೋ ಆರೋಗ್ಯದಿಂದ ಅನಾರೋಗ್ಯದಿಂದ ಕಷ್ಟಪಡ್ತಿರ್ತಾರೆ, ನರಳ್ತಿರ್ತಾರೆ. ನಾವು ಅವರಿಗೆ ಒಬ್ಬ ಡಾಕ್ಟರ್ ಅನ್ನು ಒದಗಿಸಿ ಕೊಡೋದಾದ್ರೆ ಅಥವಾ ಡಾಕ್ಟರ್ ಅನ್ನು ಅಲ್ಲಿಗೆ ಕರ್ಕೊಂಡು ಬರೋದಾದ್ರೆ ಅದು ಪ್ರಾಣದಾನ. ಆಮೇಲೆ ವಿದ್ಯಾದಾನ. ನಮ್ಗೆ ಒಂದಷ್ಟು ವಿದ್ಯೆ ಬುದ್ಧಿ ಇದೆ, ನಾವದನ್ನು ಕೆಲವು ವಿದ್ಯಾರ್ಥಿಗಳಿಗೆ ಅಥವಾ ಹಿರಿಯರಿಗೆ ಹೇಳಿಕೊಡೋದಾದ್ರೆ ಅದು ವಿದ್ಯಾದಾನ. ಆಮೇಲೆ ದಾನ ಅಂತ ಹೀಗೆ ನಾಲ್ಕು ಬಗೆಯ ದಾನಗಳಿವೆ.
ವ್ಯಾಸ ಮಹರ್ಷಿಗಳು ಹೇಳ್ತಾರೆ, ಸರ್ವಶಾಸ್ತ್ರ ಪುರಾಣೇಶು ವ್ಯಾಸಸ್ಯ ವಚನಂ ಧ್ರುವಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಎಲ್ಲಾ.